ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವಾಗ ಸಮಯ ರಾತ್ರಿ 10:30ರಿಂದ 11 ಗಂಟೆ ಆಗ್ತಾ ಇದೆ. ಸೊ ನಿಜವಾಗ್ಲೂ ಪ್ರತಿಯೊಬ್ಬರು ಈ ವಿಡಿಯೋನ ದಯವಿಟ್ಟು ನೋಡಿ, ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ಈ ವಿಡಿಯೋದಲ್ಲಿ ಅಷ್ಟು ಇಂಪಾರ್ಟೆಂಟ್ ವಿಷಯಗಳಿದೆ. ಸೊ ಹಾವೇರಿಯಿಂದ ಯುವಕರು ಬಂದಿದ್ದಾರೆ. ಸೊ ಯಾಕೆ ಬಂದಿದ್ದಾರೆ, ಏನಕ್ಕೋಸ್ಕರ ಬಂದಿದ್ದಾರೆ, ಏನು ಮಾಡೋದಕ್ಕೆ ಬಂದಿದ್ದಾರೆ ಅಥವಾ ಏನು ವಿಷಯಕ್ಕಾಗಿ ಇಲ್ಲಿ ಬಂದಿದ್ದಾರೆ ಗೊತ್ತಿಲ್ಲ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ಯುವಕರು ಹಾವೇರಿಯಿಂದ ಜನಸ್ನೇಹಿ ಆಶ್ರಮನ ಹುಡುಕೊಂಡು ಬರೋದಕ್ಕೆ ಮೂಲ ಕಾರಣ ಏನು ಅಂತ ತಿಳ್ಕೊಳ್ಳೋದಾದ್ರೆ ದಯವಿಟ್ಟು ಈ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಬೇಕು. ಸೊ ಈಗ ಹಾವೇರಿಯಿಂದ ಬಂದಿರತಕ್ಕಂಥ ಕಾರು ಅಲ್ಲಿ ನಿಂತಿದೆ. ಸೊ ಬರ್ತಾ ಇದೆ ನೋಡಿ. ಹಾವೇರಿಯಿಂದ ಬಂದಿದಾರಂತವ್ರು. ಏನ್ ವಿಷಯಕ್ಕೆ ಬಂದಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ನೋಡೋಣ, ಅವ್ರನ್ನ ಮಾತಾಡ್ಸೋಣ, ಏನ್ ವಿಷಯ ಅಂತ ತಿಳ್ಕೊಳ್ಳೋಣ. ಸೊ ಅಷ್ಟು ದೂರದಿಂದ ಜನಸ್ನೇಹಿ ಆಶ್ರಮನ ಹುಡ್ಕೊಂಡು ಬರ್ತಾ ಇದಾರೆ ಅಂದ್ರೆ ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ.
ನಾವು ಹಾವೇರಿ ತಾಲೂಕು, ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಿಂದ ಬರ್ತೀವಿ.
ಹಾ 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 ಹಾವೇರಿ ಜಿಲ್ಲೆ ಹಿರೇಕೆರೆ ತಾಲೂಕು.
ಹಿರೇಕೆರೂರು ತಾಲೂಕು. ಹಾಂ, ಕುಮಾರ್ ಅಂತ.
ತಮ್ಮ ಹೆಸರು? ಏನ್ ಕೆಲಸ ಮಾಡ್ತೀರಾ ತಾವು?
ನಾವು Car driver.
Car driver.
ಹಾಂ
Okay, ಏನ್ ವಿಷಯ ಸರ್?
ಸರ್, ಇವಾಗ ಹೆಂಗೆ ಅಂದರೆ ಸ್ವಲ್ಪ ಕೆಳಗೆ ಇಳಿಬೋದಾ?
ಇಳೀರಿ ಇಳೀರಿ, ಖಂಡಿತ ಖಂಡಿತ. ಸೊ ಹಾವೇರಿ ನಿಮ್ದು?
ಹಾಂ, ಹಾವೇರಿ ಮಗ್ಳಿಗೆ.
ಹಾ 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 ಎಲ್ಲ ಸ್ನೇಹಿತರ ಇವರು?
ಹ್ಞೂ, ಮೂವರು.
ಹಾ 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 ನಮಸ್ಕಾರ ಸರ್. ಬನ್ನಿ ಬನ್ನಿ, ಹೇಳಿ ಸರ್.
ಇದನ್ನ ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ವಿ, ಖುಷಿ ಆಯ್ತು.
ಹಾ,
ಬಟ್ ಇವರು ಪೇಷಂಟ್
ಪೇಷಂಟ್ ಅಂದ್ರೆ ನಿಮ್ಗೇನಾಗ್ಬೇಕು?
ಇವ್ರಿಗಂದ್ರೆ ಯಾರಿಲ್ಲ, ನಿಮಗೆ ಏನಾಗ್ತಿಲ್ಲ, ರಿಲೇಷನ್ ಎಲ್ಲ ಏನಿಲ್ಲ.
ಹಾ ಹಾ
ಬಟ್ ನಾವು ಡ್ರೈವರ್ಗಳು. ಬಟ್ ನಮ್ಮ ತಾವ ಅವತ್ತು ಪೊಲೀಸರು ಬಂದು ಹಿಂಗಪ್ಪ ಒಬ್ಬರು ವ್ಯಕ್ತಿ ಅದಾರೆ, ಜನಸೇವೆ ಮಾಡ್ತೀರಾ ಅಂತಂದ್ರು.
ಹಾ ಹಾ
ಆಗ್ತು ಮಾಡ್ತೀವಿ ರೀ, ಎಷ್ಟಾಗುತ್ತೆ ಅಷ್ಟು ಸಾಧನೆ ಮಾಡ್ತೀವಿ ಹೇಳ್ರಿ ಅಂತಂದ್ವಿ.
ಹಾ ಹಾ
ಅವ್ರ ಕಡೆಯಿಂದ ಬಂದು ಒಂದು ಲೆಟ್ರ್ ಕೊಟ್ರು, ನೋಡಿ ಬೆಂಗಳೂರಲ್ಲಿದೆ ಅಂತ, ಹೋಗಿ ಬಿಟ್ಟು ಬರ್ತೀರಾ ಅಂದ್ರೆ.
ಹಾ ಹಾ
ಸರ್ ನಮ್ಮ ಕರ್ತವ್ಯ ಏನದು ಮಾಡ್ತೀವಿ ಸರ್ ನಾವು ಅಂತ ಬಂದ್ವಿ.
ಹಾ ಇವಾಗ ಹಾವೇರಿಯಲ್ಲಿ ಸಾಕಷ್ಟು ಆಶ್ರಮಗಳು ಇರ್ಬೋದಲ್ಲ, ಹಾವೇರಿ ಅಕ್ಕಪಕ್ಕ ಅಲ್ಲಿ ಇಲ್ಲಿ ಆಶ್ರಮಗಳಿತ್ತು, ಅಲ್ಲೇ ಬಿಡ್ಬೋದಾಗಿತ್ತಲ್ಲ.
ಇರ್ಬೋದು ಇತ್ತು ಸರ್. ಬಟ್ ನಮಗೆ ಇಲ್ಲಿ ಸ್ವಲ್ಪ ಭಾಳ ಅದನ್ನೆಲ್ಲ ಯೂಟ್ಯೂಬಲ್ಲಿ ನೋಡ್ತಾ ಇದ್ವಲ್ಲ, ನಮಗೆ ಏನೋ ಒಂದು ನೆಮ್ಮದಿ ಅನಿಸ್ತು.
ಹ್ಮ್ ಹ್ಮ್
ಬಟ್ ಇವ್ರು ಇಲ್ಲಿದ್ರೆ ಚೆನ್ನಾಗಿರ್ಬೋದು ಅಂತ
ಹ್ಮ್ ಹ್ಮ್ ರಿಸ್ಕ್ ಆಗ್ಲಿಲ್ವಾ ಅಷ್ಟು ದೂರದಿಂದ ಇಲ್ಲಿವರೆಗೂ ಕರ್ಕೊಂಡ್ ಬರೋದು?
ಆಯ್ತು ರೀ, ಏನು ಮಾಡೋಕ್ಕಾಗಲ್ಲ, ಪಾಪ ಅವ್ರಿಗಂತ ಯಾರಿಲ್ಲ.
ಹ್ಮ್ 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 ಹ್ಮ್
ಈಗ ನಮ್ಮ ಕೈಲೇ ಸಾಧ್ಯ ನಾವು ಮಾಡ್ಬೇಕಲ್ಲ.
ಓಕೆ ಅಣ್ಣ ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು?
ಶರಣಪ್ಪ.
ಶರಣಪ್ಪ ಅಂತನಾ? ಏನ್ ಸಮಾಚಾರ, ಏನಾಗಿದೆ ತಮ್ಗೆ?
ಅದೇ ಹೆಂಡ್ತಿ ತೀರ್ಕೊಂಡ್ರಲ್ಲ, ಈಗ 9 ತಿಂಗಳಾಯಿತು.
ಹೆಂಡತಿ ತೀರ್ಕೊಂಡ್ರು, ಎಷ್ಟ್ ದಿನ ಆಯ್ತು? 9 ತಿಂಗಳಾಯ್ತು.
ಹ್ಞೂ, ಮಕ್ಕಳು ಹೇಗಿಲ್ಲ,
ಮಕ್ಳು? ಮಕ್ಳಾಗಿಲ್ಲ. ಅಣ್ಣ ತಮ್ಮ?
ಅಣ್ಣ ತಮ್ಮ ಇಲ್ಲ ರೀ.
ಹಾ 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 ಎಲ್ ಮಲಗ್ತಾ ಇದ್ರಿ?
ತಂದೆ ತಾಯಿ ತೀರ್ಕೊಂಡ್ರು ಅವರು. ಸಂತಿ ಮಾರ್ಕೆಟ್ನಲ್ಲಿ
ಮಾರ್ಕೆಟ್ ಅಲ್ಲಿ. ಊಟ ತಿಂಡಿಗೆಲ್ಲ ಏನ್ ಮಾಡ್ತಿದ್ರಿ?
ಊಟ ತಿಂಡಿ ಅಲ್ಲಿ ಇಲ್ಲಿ ಇದು ಮಾಡಿ ತರ್ಸ್ಕೊಂಡು ಊಟ ಮಾಡ್ತಿದ್ವಿ.
ಸೊ ಅಣ್ಣ ತಮ್ಮ ಯಾರು ಇಲ್ಲ ನಿಮ್ಗೆ, ಬಂಧು ಬಳಗ ಯಾರು ಇಲ್ಲ?
ಇದು ಒಂದು ನಮ್ಮದು ಪಗಾರ ಬರುತ್ತೆ 1400, ಅದರಲ್ಲೇ ಜೀವನ ಮಾಡ್ತಿದ್ರಿ ಅಷ್ಟೇ ಸರ್.
ಹಾ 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 ಅದೇ ಗೌರ್ಮೆಂಟ್ ದುಡ್ಡು ಬರುತ್ತೆ, ಅದ್ರಲ್ಲಿ ಜೀವನ ಮಾಡ್ತಾ ಇದ್ರಿ.
ಮತ್ತು ಹ್ಞೂ ಮಾಡ್ತಿದ್ದೆ.
ಸೊ ಹಂಗೆ.
ಸ್ವಲ್ಪ ಅಲ್ಲಿ ಬೀದಿ ವ್ಯಾಪಾರ ಅಂತೇಳಿ 10,000 ತಗೊಂಡ್ವಿ.
ಹಾ
ಅವರು ಬ್ಯಾಂಕ್ನಲ್ಲಿ ದುಡ್ಡು ಕಟ್ ಮಾಡ್ಕೊಳಕತ್ಬಿಟ್ರೆ ಸರ್.
ಹಾ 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 ಒಬ್ಬ ಬರ್ತಿದ್ದ ದುಡ್ಡು ಅಲ್ಲಿ ಎತ್ಕೊಳಕ್ ಸ್ಟಾರ್ಟ್ ಮಾಡ್ಬಿಟ್ರು.
ಹ್ಞೂ ರೀ, ಅಲ್ಲೇ ಎತ್ಕೊಳಕತ್ಬಿಟ್ರು.
ಎಲ್ಲ ಬರ್ಕೊಟ್ಟು ಸೈನ್ ಹಾಕ್ಬಿಟ್ಟಿದ್ದೀರಾ ನೀವು ಅವ್ರಿಗೆ, ಕರೆಕ್ಟಾ?
ಹ್ಞೂ ರೀ.
ಹಾ ಹಾ ಹಂಗೂ ಮಾಡ್ತಾರಾ?
ಹ್ಞೂ, ಇನ್ನೂ ಒಂದು 6 ತಿಂಗಳು
ಅದು ಬೇರೆ ಇದೆಯಾ ಸರ್?
ಏನು ಸರ್ ನಮಗಿದೆ
ಐತ್ರಿ ಅದು ಮುಟ್ಟೋದು.
ಹಾ,
ಗೊತ್ತಾಯ್ತು,
ಇನ್ನೊಂದು 6-7 ತಿಂಗಳಾಗತ್ತೆ ರೀ ಅದು ಮುಟ್ಟಕ್ಕೆ.
ಅದೆಲ್ಲ ಅವ್ರದ್ದು ಕ್ಲಿಯರ್ ಆಗಕ್ಕೆ.
ಹಾಂ, ಆಯ್ತು ಅಂದ್ರೆ ಮತ್ತೆ ನಮಗೆ ಬರುತ್ತೆ.
ಹಾ ಹಾ ಹಂಗೂ ಮಾಡ್ಬೋದಾ? ಆ ಥರನೂ ಇದೆಯಾ?
ಇರ್ಬೋದು, ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಓಕೆ.
ಇಲ್ಲ, ಹೋಗಿ ನಾವು ಹೇಳಿದ್ದೆ, ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು
ಹಾ ತೆಗೀರಿ ಸರ್.
ಇಳಿಯಕ್ಕಾಗುತ್ತಾ ನಿಮ್ಗೆ? ಸ್ನೇಹಿತರೆ, ಇವ್ರಿಗೆ ಕಂಪ್ಲೀಟ್ ಆಗಿ ಇಳಿಯೋದಕ್ಕೆ ಆಗೋದಿಲ್ಲ ಅಂತೆ.
ಹ್ಞೂ.
ನೋಡೋಣ ಏನಾಗಿದೆ, ನನಗೂ ಗೊತ್ತಿಲ್ಲ. ಇಳೀರಿ ಬನ್ನಿ.
ಬರಲ್ಲ ರೀ ಯಾಕೆ?
ಓಹೋ ಹೋ ಹೋ ಹೋ.
ಶಕ್ತಿನೇ ಇಲ್ಲ ರೀ.
ಹೌದಾ? ಬನ್ನಿ ನೋಡೋಣ, ಎಷ್ಟಾಗುತ್ತೆ ಅಷ್ಟು ಬನ್ನಿ, ಬಾಕಿ ನಾವು ಸಪೋರ್ಟ್ ಮಾಡ್ತೀವಿ.
ಬರಲ್ಲ, ಬರಲ್ಲ.
ಬನ್ನಿ ಬನ್ನಿ.
ಅದು ಒತ್ತೈತೆ ಕಾಲಿಗೆ.
ಹಾ, ಬನ್ನಿ ಬನ್ನಿ, ಹಿಂಗ್ ಬನ್ನಿ. ಆ ಕಾಲ ಎತ್ತಿಡಿ. ಹಾ ಹಾ ಹಾ. ವಾಕರ್ ಕೊಟ್ರೆ
ಇಲ್ಲ ರೀ, ಬರಲ್ಲ.
ಬನ್ನಿ. ನಾನೇ ವಾಕರ್ ಇವಾಗ, ಬನ್ನಿ.
ಇಲ್ಲ, ಬರಲ್ಲ ರೀ.
ಬರೋದೇ ಇಲ್ಲ.
ಹ್ಞೂ.
ಬಣ ಒಂಚೂರು ಹೆಲ್ಪ್ ಮಾಡಿ ನೋಡೋಣ. ಬರಲ್ಲ ಅಂದ್ರೆ ಏನೂ ಆಗಲ್ಲ, ಟ್ರೈ ಮಾಡಬೇಕು.
ಇಲ್ಲ, ಅದು ಒತ್ತದಿಲ್ಲ ಅದು.
ಹ್ಮ್. ದೇಕಕಾರ ಬರುತ್ತಾ?
ಹ್ಞೂ.
ದೇಕಂಡು ನಡೆಯೋಕ್ಕೂ ಬರಲ್ವಾ?
ಇಲ್ಲ ರೀ,
ಕಂಪ್ಲೀಟ್ ಆಗಿ ನಡೆಯೋದಿಲ್ಲ.
ಬರಲ್ಲ, ಬರಲ್ಲ.
ಹ್ಮ್.
ಹ್ಞೂ.
ತಡಿ ತಡಿ ತಡಿ. ಇದು ಸ್ವಲ್ಪ ಡೋರ್. ಹ್ಞೂ.
ಬಿಡಿ, ಡೋರ್ ಬಿಡಿ.
ಇಲ್ಲಿ ಡೋರ್ ಬಿಡಿ, ಇಲ್ಲಿ ಡೋರ್ ಇದು ಬಿಡಿ, ಇಲ್ಲಿ ಬಿಡಿ, ನಮ್ಮ ಸಪೋರ್ಟ್ ಬೇಡ.
ಇಲ್ಲ ರೀ, ಇಲ್ಲ, ಬರಲ್ಲ. ಅದು ಒತ್ತತೆ ಕಾಲು.
ವೀಲ್ ಚೇರ್ ಎತ್ಕೊಂಬರ.
ಅದು
ಹಣ ಮಾಡ್ಬೇಕು ನಿಮ್ದು.
ನಮ್ದು ತುಮಕೂರ್ಗೆ ಹೋಗಿದ್ವು, ಜಾತ್ರೆ ಇತ್ತು, ಮುಗಿಸ್ಕೊಂಡ್
ಹಾ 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 ಹಾ. ನಡೆಯೋಕೆ ಆಗಲ್ಲ. ದೇಕಕಾರ ಆಗುತ್ತಾ? ಹಿಂಗೆ ದೇಕಕ್ಕೂ ಬರಲ್ವಾ?
ತಳಕಂತ ಹೋಗ್ತದೆ.
ದೇಕೊಂಡು ಬರ್ತೀರಾ?
ಹಾಂ.
ಅದಕ್ಕೆ ನೋಡೋಣ ಅಂತಾನೆ ಕರೀತಾರೆ ನಿಮ್ಮನ್ನ. ಯಾಕಂದ್ರೆ ನನಗೆ ಏನ್ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅನ್ನೋದು ನನಗೆ ಗೊತ್ತಾಗ್ಬೇಕಲ್ಲ, ಅದಕ್ಕೋಸ್ಕರ.
ಅಲ್ಲೇ
ಬನ್ನಿ, ನಾ ಹಿಡ್ಕೊಂತೀನಿ, ಬನ್ನಿ, ಸಪೋರ್ಟ್ ಮಾಡ್ತೀನಿ.
ಇಲ್ಲ ಅಂದರೆ ಇದು ಈ ಕಾಲು ಹಿಂಗೆ ಊರಕ್ಕೆ ಬರಲ್ಲ.
ಅಣ್ಣ, ಯಾಕೆ ಕಾಲು ಹಿಡ್ಕಣ?
ಎರಡು.
ಒಂದು ನಿಮಿಷ.
ನೋವು ಭಾಳ ಐತೆ.
ಬೇಡ ಬೇಡ, ಕಾಲು ಹಿಡ್ಕಣ.
ಗಜನ್ ಕೂಗ್ಲಾ? ನೀವು ಇಲ್ಲಿ ಬಿಡ್ರಿ ನಾನು.
ಬಿಡಿ, ನೀವು ಹೆದರ್ಕೋಬೇಡಿ.
ಹ್ಞೂ.
ಹಾಂ ಸರ್. ಬಿಡೋಣ.
ದೇಕ್ಬೋದಾ? ದೇಕ್ಬೋದಾ?
ಹ್ಞೂ.
ದೇಕಿ ನೋಡೋಣ.
ಸ್ವಲ್ಪ ಕಾರ್ನಲ್ಲಿ ಬಂದಲ್ರಿ ಅಷ್ಟು ದೂರದಿಂದ ನೋವು ಭಾಳ ಹೆಂಗೆ ಬರ್ತೈತೆ, ಹಿಂಗೆ ಬರ್ತೈತೆ, ಹಿಂಗೆ ಹಿಡ್ಕಂತ ಹೋಗ್ತಾನೆ.
ಹಾ, ಇರ್ಲಿ ಇರ್ಲಿ. ದೇಕಿ ನೋಡೋಣ. ಹಾ, ದೇಕಿ. ಓಹೋ ಹೋ ಹೋ.
ಹ್ಞೂ.
ಬಪ್ಪ ಇಲ್ಲಿ ತಗೊಂಬ. ಬನ್ನಿ, ಎಷ್ಟಾಗತ್ತೆ ಅಷ್ಟು ಬನ್ನಿ ನೋಡೋಣ, ಎಷ್ಟಾಗತ್ತೆ ಅಷ್ಟು ಬನ್ನಿ.
ಹ್ಞೂ. ಬರ್ತಂತೆ. ಹ್ಞೂ.
ಸ್ನೇಹಿತರೆ, ಕಂಪ್ಲೀಟ್ ಆಗಿ ಎರಡೂ ಕಾಲ್ಗಳಿಲ್ಲ, ಸೊಂಟ ಇಲ್ಲ ಅವ್ರಿಗೆ, ನಡೆಯೋದಕ್ಕೆ ಕಂಪ್ಲೀಟ್ ಆಗಿ ಆಗಲ್ಲ. ಇವರು ಜೀವನ ಮಾಡೋದು ಹೆಂಗೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಸೊ ಸ್ನೇಹಿತರು ಅಲ್ಲಿಂದ ಹಾವೇರಿಯಿಂದ ಕರ್ಕೊಂಡ್ ಬಂದಿದ್ದಾರೆ. ಪೊಲೀಸ್ ಸ್ಟೇಷನ್ ಲೆಟರ್ ಮಾಡಿಸಿದಿರಲ್ಲ, ತಗೊಂಡ್ ಬನ್ನಿ ಸರ್.
ಓಕೆ ಸರ್, ಮಾಡಿ. ಹಾಂ, ಲೇಟ್ ತಗೊಂಡು.
ಬಟ್ ಯಾರೂ ಇಲ್ಲ ಅಂದವ್ರಿಗೆ ನಾನು ಯಾವಾಗಲೂ ಹೇಳೋದು ಒಂದೇ, ಜನಸ್ನೇಹಿ ಆಶ್ರಮದ ಬಾಗಿಲು ಯಾವಾಗಲೂ ತೆಗ್ದಿರುತ್ತೆ. ಸೊ ಇರೋಷ್ಟು ದಿನ ಖುಷಿಯಾಗಿ ನೋಡ್ಕೊಳ್ಳೋಂಥ ಒಂದು ಸಣ್ಣ ಪ್ರಯತ್ನ ನಾವು ಮಾಡೋಣ. ಸೊ ಇಂಥವ್ರಿಗೆ ನಿಜವಾಗ್ಲೂ ಆಶ್ರಯ ಬೇಕಾಗಿರೋದು. ಗಟ್ಟಿಮುಟ್ಟಾಗಿದ್ದವ್ರಿಗೆ ಊಟ ಯಾರು ಬೇಕಾದ್ರೂ ಕೊಡ್ಬೋದು. ಸೊ ಇಂಥ ವ್ಯಕ್ತಿಗಳಿಗೆ ನಾವು ಊಟ ಕೊಡಬೇಕು, ಸೊ ನೋಡ್ಕೊಬೇಕು. ಸೊ ನೋಡಿ, ಪೊಲೀಸ್ ಸ್ಟೇಷನ್ ಲೆಟರ್ ಮಾಡಿ ಕಳಿಸಿದ್ದಾರೆ ಹಿರೇಕೆರೂರು ಪೊಲೀಸ್ ಸ್ಟೇಷನಿಂದ. ಬನ್ನಿ.
ಎಷ್ಟಾಗುತ್ತೆ ಅಷ್ಟು ಬನ್ನಿ. ಈ ತರ ಆಗೋದಕ್ಕೆ ಕಾರಣ ಏನು ಅಣ್ಣ?
ಹ್ಞೂ,
ಈ ತರ ಆಗೋದಕ್ಕೆ ಕಾರಣ ಏನು?
ಅದೇ ಇದೊಂದು ಪ್ರಾಬ್ಲಮ್ ಆತಲ್ರಿ, ಅದೇ ಅಷ್ಟೇ.
ಆ ಕಾಲ್ ಹೋಗೋದಕ್ಕೆ ಕಾರಣ ಏನು?
ಅದೇ 9 ತಿಂಗಳಾತಲ್ರಿ ಅಡ್ಡಾಡ್ಕ ಬರ್ಲಿಲ್ಲಂಗೆ ಆಗ್ಬಿಡ್ತು. ಸ್ವಲ್ಪ ಅದು ಹೆಂಡ್ತಿ ತೀರ್ಕೊಂಡ್ರು ಅಂದಮೇಲೆ ಮನೆಗೆ ಗುಳಿಗೆ ಅವೆಲ್ಲ ಇದ್ವಲ್ಲ, ಅವು ತಗೊಂಬಿಟ್ಟಿದೆ.
ಹ್ಮ್ ಹಾ ಎಲ್
ನಾವು ಅವ್ರ ಜೊತೆಗೆ ಹೋಗ್ಬಿಡೋಣ ಅಂತ ಅದು ಮಾಡಿದ್ವಿ, ಆಗಲಿಲ್ಲ ಅದು.
ಓಹೋ
ಅದ್ರದ್ದು ಏನಾರು ಎಫೆಕ್ಟ್ ಆಯ್ತಲ್ಲ ಅಂತ ನಮಗೆ.
ಓ, ಸೂಸೈಡ್ ಮಾಡ್ಕೊಳಕ್ ಪ್ರಯತ್ನ ಪಟ್ರಾ?
ಹ್ಞೂ ರೀ. ಆ ದೇವರು ಒಂದು 50-60 ಗುಳಿಗೆ ನುಂಗಿದ್ರು.
ಎಷ್ಟು ಮಾತ್ರ ನುಂಗಿದ್ರಿ? ಓಹೋ ಹೋ ಹೋ. ಸ್ನೇಹಿತರೆ, ಇವರ ಹೆಂಡತಿ ಬಂದು 9 ತಿಂಗಳಾಯ್ತಂತೆ ತೀರ್ಕೊಂಡು.
ಅವರು
ಇವ್ರ ಹೆಂಡತಿ ತೀರೋದ ಮೇಲೆ ಇವ್ರ ಏನ್ ಮಾಡ್ತಾರೆ, ಸೂಸೈಡ್ ಮಾಡ್ಕೊಳ್ಳೋದಕ್ಕೆ
ಅವರು ಒಂದು ಸ್ವಲ್ಪ ಮಾನಸಿಕ ಇದ್ದರು.
60 ಮಾತ್ರೆ ನುಂಗಿದ್ರಿ.
ಹಾಂ,
ಅದಾದ್ಮೇಲೆ ಹಿಂಗಾಯ್ತಾ?
ಅವ್ರದ್ದು ಧಾರವಾಡಕ್ಕೆ ಕರ್ಕೊಂಡು ಹೋಗಿದ್ವಿ ನಾವು ಮಾನಸಿಕ ತೋರ್ಸಕ್ಕಂತೆ.
ಹ್ಮ್ ಹ್ಮ್
ಕರ್ಕೊಂಡು ಹೋದ್ರೆ ಗುಳಿಗೆ ಕೊಟ್ಟಿದ್ರು, ಆಕೆ ತಗೊಳ್ಳೇ ಅಲ್ರಿ, ಒಲ್ಲೆ ಒಲ್ಲೆ ಅಂತೇಳಿ ಬಿಟ್ಬಿಟ್ರು.
ಹ್ಮ್ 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 ಓ,
ಅವು ಇದ್ವು ರೀ, ಅವು ಇವು ಸೇರಿ ತಗೊಂಡ್ಬಿಟ್ರು.
Mentally patient.
ಮಾನಸಿಕದ ಮೆಂಟಲಿ ಪೇಷಂಟ್ಸ್ ಎಲ್ಲಾ ಮಾತ್ರೆಗಳನ್ನ ನೀವು ನುಂಗ್ಬಿಟ್ರಿ.
ಹ್ಞೂ, ನುಂಗ್ಬಿಟ್ರಿ.
ಸೊ ನೋಡಿ ಸ್ನೇಹಿತರೆ, ನಾವೇನಾದ್ರೂ ಸಾಯೋ ನಿರ್ಧಾರ ಮಾಡಿ ಏನಾದ್ರೂ ಸ್ವಲ್ಪ ಎಡವಟ್ಟಾಗಿ ಮತ್ತೆ ಜೀವ ಬಂದ್ಬಿಟ್ಟು ಉಳ್ಕೊಬಿಟ್ರೆ ಈ ತರ ಅನುಭವಿಸ್ಬೇಕಾಗತ್ತೆ. ಸೊ ಈಗ ಅರ್ಧಂಬರ್ಧ ಜೀವ ಆಗ್ಬಿಟ್ಟಿದೆ ಇವ್ರದ್ದು.
ಅಂದರೆ ಭಾಳ ಚೆನ್ನಾಗಿ ನೋಡ್ಕೊಂತಿದ್ರು ಆಕಿ. ಹಂಗಾಗಿ ಇದು ಸ್ವಲ್ಪ.
ಆಯ್ತು, ಬನ್ನಿ ನೋಡೋಣ ಎಷ್ಟಾಗುತ್ತೆ ಅಷ್ಟು ಬನ್ನಿ ಬನ್ನಿ. ಸ್ನೇಹಿತರೆ ನಮಸ್ಕಾರ. ನೋಡ್ತಾ ಇದೀರಲ್ಲ, ಇವ್ರಿಗೆ ಕಂಪ್ಲೀಟ್ ಆಗಿ ಎರಡೂ ಕಾಲ್ಗಳು ಸ್ವಾಧೀನ ಇಲ್ಲ, ನಡ್ಕೊಂಡು ಹೋಗೋದಕ್ಕೂ ಆಗಲ್ಲ. ಸೊ ಸಾಕಷ್ಟು ಕಷ್ಟದಲ್ಲಿ ಬಸ್ ಸ್ಟಾಪಲ್ಲಿ ಅಲ್ಲಿ ಇಲ್ಲಿ ಊಟ ತಿಂಡಿಗೂ ತುಂಬಾ ಕಷ್ಟಪಡ್ತಾ ಮಲಗ್ತಾ ಇದ್ರಂತೆ. ಜೊತೆಗೆ ಅವ್ರ ಹೆಂಡತಿ ತೀರೋದ್ಮೇಲೆ ಸರಿ ಸುಮಾರು 50ರಿಂದ 60 ಟ್ಯಾಬ್ಲೆಟ್ಗಳನ್ನ ನುಂಗಿ ಇವತ್ತು ಅವ್ರಿಗೆ ದುರ್ಸ್ಥಿತಿ ಬಂದಿದೆ ಅಂತ ಹೇಳ್ಬೋದು. ಜೊತೆಗೆ ವಾರಸ್ದಾರ ಅಣ್ಣ ತಮ್ಮ ಅಥವಾ ಬಂಧು ಬಳಗ ಮಕ್ಕಳು ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಹಾವೇರಿ ಜಿಲ್ಲೆಯಿಂದ, ಹಾವೇರಿಯಿಂದ ಇವರು ಎಲ್ಲ ಸ್ನೇಹಿತರು ಕೂಡ ಕ್ಯಾಬ್ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ಸೊ ಜನಸ್ನೇಹಿ ಆಶ್ರಮದಲ್ಲಿ ಇವಾಗ ಇವರಿಗೆ ಆಶ್ರಯ ಕೊಡ್ತಾ ಇದೀವಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇವ್ರ ಕಡೆಯವ್ರು ಯಾರಾದ್ರೂ ವಾರಿಸ್ತಾರಿದ್ರೆ ದಯವಿಟ್ಟು ಬಂದು ಕರ್ಕೊಂಡು ಹೋಗ್ಲಿ. ಕೊನೆ ಪಕ್ಷ ಕೊನೆಗಾಲದಲ್ಲಿ ಅಟ್ಲೀಸ್ಟ್ ಅವ್ರಿಗೆ ಒಂದು ಸ್ವಲ್ಪ ಊಟ ಕೊಟ್ಟು, ಬಟ್ಟೆ ಕೊಟ್ಟು, ನೀರು ಕೊಟ್ಟು ನೋಡ್ಕೊಳ್ಳೋಂಥ ಕೆಲಸ ಯಾರಾದ್ರೂ ಮಾಡೋರಿದ್ರೆ ದಯವಿಟ್ಟು ಮುಂದೆ ಬನ್ನಿ. ಜೊತೆಗೆ ನಮ್ಮ ಒಂದು ಆಶ್ರಮದ ಬಗ್ಗೆ ತಾವೇನು ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ನಾವು ಎಲ್ಲ ಯೂಟ್ಯೂಬಲ್ಲಿ ನೋಡಿದ್ವಿ, ಸ್ವಲ್ಪ ಚೆನ್ನಾಗಿ ಅನಿಸ್ತು. ಬಟ್ ನಮಗಿಂತ ಮುಂಚೆ ಒಂದು ಅಮ್ಮ ಅಜ್ಜಿ, ಆ ಅಜ್ಜಿ ಎಷ್ಟು ಇಂಪಾರ್ಟೆಂಟ್ ಅಂದರೆ ಇದ್ರ ಬಗ್ಗೆ ಫುಲ್ ಮಾಹಿತಿ ತಿಳ್ಕೊಂಡಿತ್ತು. ಆ ಅಜ್ಜಿ
ಏನು ಹೆಸರು ಅವ್ರದ್ದು?
ಗಿರಿಜಮ್ಮ.
ಗಿರಿಜಮ್ಮ ಅಂತ, ಅವರು ದಾವಣಗೆರೆಯವರು, ನಾವು ಹಿರೇಕೆರೆಯವರು.
ಹಾಂ ಹಾಂ ಹಾಂ
ಅವರಿಂದ ನಮಗೆ ಫೋನ್ ಮಾಡಿ, ಅಂದರೆ ಇವ್ರಿಗೆ ಪರಿಚಯರು, ಫೋನ್ ಮಾಡಿಕೊಂಡು ನಮ್ಮ ಅಲ್ಲಿಂದ ಕರೆಸ್ಕೊಂಡು ನನ್ನ ಕೈಲಿ ಸಾಧ್ಯ ನಾನು ಮಾಡ್ತೀನಪ್ಪ, ನೀವು ಎಷ್ಟಾಗುತ್ತೆ ಅಷ್ಟು ಕರ್ಕೊಂಡು ಬಿಡ್ರಿ ಅಂತ.
ಹ್ಞೂ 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 ಹ್ಞೂ
ಅಮ್ಮ ಏನು ಬೇಡಮ್ಮ, ಅವ್ರಿಗೆ ಎಲ್ಲ ಲೆಟರ್ ಕೊಟ್ಟರೆ ನಾವು ಹೋಗಿ ಬಿಟ್ಟು ಬರ್ತೀವಿ ಅಂತ ಹೇಳಿ ನಾವು ಮೂವರು ಬಂದೀವಿ.
ಹ್ಞೂ ಓಕೆ, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ಆಶ್ರಮದ?
ನಾವೆಲ್ಲ ಚೆನ್ನಾಗೈತೆ ಸರ್ ಆಶ್ರಮ ಎಲ್ಲ. ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ವಿ, ಚೆನ್ನಾಗಿ ಸೇವೆ ಮಾಡ್ತೀರ.
ಹಾಂ,
ಮನೇಲಿರೋದು ಇಲ್ಲಿರೋದು ಎಲ್ಲ ಸೇಮ್ ಅಂತ ಅನ್ಸುತ್ತೆ.
Thank you. ನೀವೇನು ಹೇಳ್ತೀರಾ ಸರ್?
ನಾವೇ ಸೇಮ್ ಸರ್, ಎಲ್ಲ ನಿಮ್ಮ ಯೂಟ್ಯೂಬಲ್ಲಿ ನೋಡ್ತೀವಿ ಸರ್. ಎಲ್ಲ ಇಲ್ಲಿದ್ರೆ ಚೆನ್ನಾಗಿದೆ. ಫಸ್ಟ್ ಎಲ್ಲ ಎಲ್ಲ ಬೇರೆಯವ್ರಿಗೆಲ್ಲ ಸಹಾಯ ಮಾಡೋದೆಲ್ಲ ನೋಡ್ತೀವಿ ಸರ್. ಹಂಗಾಗಿ ಇರೋ ಚೆನ್ನಾಗಿರ್ತಾರೆ ಅಂತ ನಾವು.
Thank you, thank you ಅಣ್ಣ.
Thank
ಹ್ಞೂ
ಇವಾಗ ನಿಮ್ಗೊಬ್ರು ಹೆಲ್ಪ್ ಮಾಡಿದ್ದಾರೆ ಅಜ್ಜಿ, ಏನವ್ರ ಹೆಸರು?
ಹೌದು, ಗಿರಿಜಮ್ಮ. ಗಿರಿಜಮ್ಮ ಅವರು.
ಗಿರ್ಜಮ್ಮ.
ಹಾಂ, ಹೌದು.
ಗಿರ್ಜಮ್ಮ ಅಂತನಾ? ಅವ್ರು ನಿಮ್ಗೆ ಅನಿಸ್ತಾ ಇದೆಯಾ ಒಳ್ಳೆ ಜಾಗ ಕರ್ಕೊ ಬಂದಿದ್ದಾರೆ ಅಂತ?
ಆಮೇಲೆ ಬ್ಯಾಡಗಿಯೊಳಗೆ ದ್ರಾಕ್ಷಾಯಣಮ್ಮ ಅಂತ ಹೇಳಿ ಅವರಿಂದ ಇವ್ರಿಗೆ ಪರಿಚಯ ಆದ್ರು.
ಹಾ ಹ್ಮ್ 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 ಅಲ್ಲ, ನಾನೇನ್ ಕೇಳ್ತೀನಿ ಅಂದ್ರೆ ನಿಮ್ಗೆ ನಂಬಿಕೆ ಇದೆಯಾ?
ಇಲ್ಲಿ ದಾವಣಗೆರೆ ಅದ ಅವರಿಂದ. ಹ್ಞೂ,
ಮತ್ತೆ ಅಂದ್ರೆ ಇಲ್ಲಿಗೆ ಬಂದಿರೋದು ಈಗ ಒಂದ್ ಒಳ್ಳೆ ಜಾಗಕ್ಕೆ ಬಂದಿದ್ದೀನಿ ಅಂತ ನಿಮ್ಗೆ ಅನಿಸ್ತಾ ಇದೆಯಾ?
ಹಾಂ, ಅನ್ನಿಸ್ತದೆ.
ಹಾ, ಇಲ್ಲಿ ಇರ್ತೀರಾ, ಊಟ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ಮತ್ತೆ ಅದ್ ಕೊಡಿ ಇದ್ ಕೊಡಿ, ಅಲ್ಗ್ ಹೋಗ್ಬೇಕು ಇಲ್ಗ್ ಹೋಗ್ಬೇಕಂದ್ರೆ ಕಷ್ಟ ಅಲ್ಲ ಹೇಳ್ತಿರೋದು.
ಹಾಂ, ಇರುತ್ತೆ. ಆಯ್ತು, ಎಲ್ಲಿ ಹೋಗಿಲ್ಲ ರೀ ನಾನು, ಮನೆ ಇನ್ನೂ ಇಲ್ಲ.
ಹೌದಾ?
ಹಾಂ,
ಇವಾಗ ಇಷ್ಟು ಕಷ್ಟಪಟ್ಟು ಇವ್ರು ಕರ್ಕೊಂಡ್ ಬಂದಿದ್ದಾರೆ, ಇವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಇವ್ರಿಗೆಲ್ಲ ಏನ್ ಹೇಳಕ್
ಅವರಿಗೆ ಒಳ್ಳೇದಾಗಲಿ ಅಂತ ಹೇಳಿ, ಒಳ್ಳೇದಾಗಲಿ ಅವರಿಗೆ.
ಅಣ್ಣ? ಅವ್ರಿಗೆ ಹೇಳಿ, ಅವ್ರಿಗೆ.
ಹ್ಞೂ, ಒಳ್ಳೇದಾಗಲಿ.
ನೀವು ಆರಾಮ.
ನೀವು ಚೆನ್ನಾಗಿದ್ರೆ ಅಣ್ಣವ್ರು ನಮ್ಗೆ ನೆನೆಸ್ತಾರೆ,
ನೀವು ಚೆನ್ನಾಗಿದ್ರೆ ಸಾಕು ಸಾಕು.
ಹ್ಞೂ
ಹುಡುಗರು ಬಂದ್ಬಿಟ್ರು ಎಷ್ಟು ಚೆನ್ನಾಗದಾರಪ್ಪ ಅಂತ ನಮಗೂ ಒಂಥರ ಇದಾಗುತ್ತೆ. ನಮಗೆ ಅಣ್ಣವ್ರು ನಾವು ಒಂದು ವ್ಯಕ್ತಿ ಬಿಟ್ವಿ, ಅಣ್ಣವ್ರು ಚೆನ್ನಾಗಿ ನೋಡ್ಕೊಂತಿದಾರೆ ಅಂತ ನಮಗೂ ಖುಷಿ ಅನ್ಸೈತಿ. ನೆಕ್ಸ್ಟ್ ಇನ್ನೊಂದು ಟೈಮ್ ಈ ಕಡೆ ಬಂದ್ರು ಅಣ್ಣವ್ರು ಬಂದು ಭೇಟಿ ಆಗೋಕೆ ನಮ್ಗೆ ಖುಷಿ ಅನ್ಸುತ್ತೆ.
ಹ್ಞೂ, ಹಾಂ, ಅದು ಹಾಂ, ಆಯ್ತು.
ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಾಗೆ, ಹೌದಾ?
ಒಳ್ಳೇದಾಗ್ಲಿ ಸ್ನೇಹಿತರೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಚೆನ್ನಾಗಿ ಕೈಕಾಲು ಗಟ್ಟಿ ಇರೋರ್ಗೆ ಯಾರು ಬೇಕಾದ್ರೂ ಊಟ ಕೊಡ್ಬೋದು. ಈ ರೀತಿ ದುರ್ಸ್ಥಿತಿಲಿ ಕಷ್ಟ ಅನುಭವಿಸೋಂಥ ವ್ಯಕ್ತಿಗಳಿಗೆ ಹೊಟ್ಟೆ ತುಂಬ ಊಟ ಕೊಟ್ಟರೆ ಭಗವಂತನ ಹೊಟ್ಟೆ ತುಂಬಿಸಿದಷ್ಟು ಖುಷಿ ನಮ್ಗಾಗತ್ತೆ, ನಿಮಗೂ ಆಗತ್ತೆ. ಸೊ ಇಂಥ ವ್ಯಕ್ತಿಗಳಿಗೆ ಸಹಾಯ ಮಾಡಿ. ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸಹಕಾರ, ಪ್ರೀತಿ, ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. ಹಾಗೆ ನಿಮ್ಮ ಮೇಲೆ ಭಗವಂತನ ಆಶೀರ್ವಾದ ಇರಲಿ. ನೀವೆಲ್ಲರೂ ಸಹಾಯ ಮಾಡೋದಕ್ಕೆ ಇಂಥ ವ್ಯಕ್ತಿಗಳನ್ನ ಕರ್ಕೊಬಂದು ನೋಡ್ಕೊಳ್ಳೋದಕ್ಕೆ ನಮಗೆ ಶಕ್ತಿ ಬಂದಿದೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ಧನ್ಯವಾದಗಳು. ಒಳ್ಳೆ ಕೆಲಸ ಮಾಡಿದ್ರ, ಅಷ್ಟು ದೂರದಿಂದ ಕರ್ಕೊಂಡ್ ಬಂದಿದ್ರ, ನಿಮ್ಗೆಲ್ಲ ಭಗವಂತ ಒಳ್ಳೇದ್ ಮಾಡ್ಲಿ. ಇಲ್ಲಿ ಅಕ್ಕಪಕ್ಕ 1-2 ಕಿಲೋಮೀಟರ್ ಹಿಂದೆ ಬಿದ್ದಿರೋರ್ಗೆ ಸುಮ್ಮನೆ 100 ಸತಿ ಫೋನ್ ಮಾಡ್ತೀರಾ, ಅಲ್ಲಿ ಬಿದ್ದವ್ರು ಇಲ್ಲಿ ಬಿದ್ದವ್ರೆ ಅಂತ. ಇದು ನಿಜವಾಗ್ಲೂ ಸೇವೆ ಮಾಡೋದು ಅಂದ್ರೆ ಸೇವೆ ಇನ್ನೊಬ್ರು ಮಾಡೋದನ್ನ ನೋಡಿ ಖುಷಿ ಪಡೋದಲ್ಲ, ನಮ್ ಕೈಲಾದಷ್ಟು ಕೈ ಜೋಡಿಸೋಕೆ ಪ್ರಯತ್ನ ಪಡ್ಬೇಕು. ನಾವು ಮಾಡೋ ಸೇವೆಗೆ ನೀವೆಲ್ಲರೂ ಕೈ ಜೋಡಿಸಿದಾಗ ನಮಗೂ ಸ್ವಲ್ಪ ಹೊರೆ ಕಮ್ಮಿ ಆಗುತ್ತೆ, ಭಾರ ಕಮ್ಮಿ ಆಗುತ್ತೆ. ಆಗ ಎಂಥವ್ರನ್ನ ಕರ್ಕೊಂಬಂದ್ರು ಖಂಡಿತ ನಾವು ಆಶ್ರಯ ಕೊಡ್ತೀವಿ. ಒಳ್ಳೇದಾಗ್ಲಿ, ನಮಸ್ಕಾರ.